ನಮಸ್ಕಾರ ವೀಕ್ಷಕರೇ, ಎಸ್ ಎನ್ ಟಿವಿಯ ವಿಶೇಷ ವರದಿಗೆ ಸ್ವಾಗತ. ನಾನು ನಿಮ್ಮ ಮಂಜುನಾಥ್ ಎಂ ಗುಡಿ. ಧಾರವಾಡ ನಗರದ ಸಪ್ತಾಪುರ ಬಳಿ ಇರುವ ಶಾರದಾ ಪದವಿ ಪೂರ್ವ ಕಲಾ ಹಾಗೂ ವಾಣಿಜ್ಯ ಕಾಲೇಜಿನಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಸಾಂಸ್ಕೃತಿಕ ಕ್ರೀಡಾ ಚಟುವಟಿಕೆಗಳ ಹಾಗೂ ಸಂಸತ್ತಿನ ಉದ್ಘಾಟನೆ ಮತ್ತು ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳಿಗೆ ಸ್ವಾಗತ ಸಮಾರಂಭ ಮತ್ತು ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕ ಪಡೆದು ಸಾಧನೆಗೈದ ವಿದ್ಯಾರ್ಥಿಗಳಿಗೆ ಸನ್ಮಾನ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದು ವೆಮನ್ ವಿದ್ಯಾವರ್ಧಕ ಸಂಘದ ಶಾರದಾ ಸಮೂಹ ಶಿಕ್ಷಣ ಸಂಸ್ಥೆಯಾಗಿದ್ದು, ಸಾವಿರದ ಒಂಬೈನೂರ ತೊಂಬತ್ಮೂರು ತೊಂಬತ್ನಾಲ್ಕರಲ್ಲಿ ಸ್ಥಾಪನೆಯಾಗಿ ಇಂದಿಗೆ ಮೂವತ್ತ್ ಮೂರು ವರ್ಷಗಳನ್ನ ಕಳೆದಿದೆ. ಅಲ್ಲಿಂದ ಹಿಡಿದು ಇಲ್ಲಿಯವರೆಗೆ ಶಿಕ್ಷಣವನ್ನ ವ್ಯಾಪಾರವಾಗಿ ನೋಡದೆ ಎಷ್ಟೋ ಬಡ ವಿದ್ಯಾರ್ಥಿಗಳಿಗೆ ಆಸರೆಯಾಗಿ ನಿಂತು ಬೇರೆ ಬೇರೆ ಶಿಕ್ಷಣ ಸಂಘ ಸಂಸ್ಥೆಗಳಿಗೆ ಮಾದರಿಯಾಗಿದೆ. ಉದಾಹರಣೆಗೆ ಹೇಳಬೇಕೆಂದರೆ ವೀಕ್ಷಕರೇ, ಪ್ರಥಮ ಪಿಯುಸಿಯಿಂದ ದ್ವಿತೀಯ ಪಿಯುಸಿ ಮುಗಿಯುವವರೆಗೆ ನಿಮಗೆ ಕೇವಲ ಹತ್ತರಿಂದ ಹನ್ನೆರಡು ಸಾವಿರದವರೆಗೆ ಮಾತ್ರ ಡೊನೇಷನ್ ಪಾವತಿಸಬೇಕಾಗುತ್ತದೆ. ಅದರಲ್ಲೇ ಎರಡು ಜೊತೆ ಸಮವಸ್ತ್ರಗಳನ್ನು ನೀಡಿ ಜೊತೆಗೆ ನುರಿತ ಶಿಕ್ಷಕರಿಂದ ಜ್ಞಾನ ಬೋಧನೆಯನ್ನು ಕೂಡ ನೀಡಲಾಗುತ್ತದೆ. ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು ಅಂತ ಕೇವಲ ಬಾಯಿ ಮಾತಿಂದ ಹೇಳದೆ ಅದನ್ನು ಕಾರ್ಯರೂಪದಲ್ಲಿ ಮುನ್ನಡೆಸುತ್ತಾ ಬಂದಿದೆ ಈ ಸಂಸ್ಥೆ. ಈಗ ನಾವು ಇವತ್ತು ನಿಮಗೆ ಪರಿಚಯಿಸುತ್ತಿರುವ ವಿದ್ಯಾರ್ಥಿಗಳು ಯಾರು ಶ್ರೀಮಂತರ ಮಕ್ಕಳಾಗಲಿ ಅಥವಾ ದೊಡ್ಡ ದೊಡ್ಡ ಉದ್ಯಮಿಗಳ ಮಕ್ಕಳಾಗಲಿ ಅಲ್ಲ. ದ್ವಿತೀಯ ಪಿಯುಸಿ ಕಲಾ ಮತ್ತು ವಾಣಿಜ್ಯ ವಿಭಾಗದಲ್ಲಿ ಉತ್ತಮ ಅಂಕ ಗಳಿಸಿರುವುದು ದೇಶಕ್ಕೆ ಬೆನ್ನೆಲುಬು ಆದಂತಹ ರೈತರ ಮತ್ತು ಹಗಲಿರುಳು ಶ್ರಮ ವಹಿಸಿ ಗಾರೆ ಕೆಲಸ ಮಾಡುವಂತಹ ಶ್ರಮಜೀವಿಗಳ ಕರುಳಿನ ಕುಡಿಗಳು. ಹಾಗಾದರೆ ವೀಕ್ಷಕರೇ, ಇನ್ ಯಾಕೆ ತಡ? ಶಾರದಾ ಪದವಿ ಪೂರ್ವ ಕಾಲೇಜು ಮತ್ತು ದ್ವಿತೀಯ ಪಿಯುಸಿಯಲ್ಲಿ ಸಾಧನೆಗೈದ ವಿದ್ಯಾರ್ಥಿಗಳು ಹಾಗೂ ಅಲ್ಲಿನ ಶಿಕ್ಷಕರು ಎಲ್ಲರನ್ನೂ ಒಂದು ಸಾರಿ ನೋಡಿಕೊಂಡು ಬರೋಣ ಬನ್ನಿ.
ಆಡಳಿತ ಮಂಡಳಿಯ ಸದಸ್ಯರು, ಉಪನ್ಯಾಸಕರು, ಸಿಬ್ಬಂದಿ ವರ್ಗ ಮತ್ತು ಪ್ರಥಮ ಪಿಯುಸಿ ವರ್ಷದ ವಿದ್ಯಾರ್ಥಿಗಳು ಮತ್ತು ನಮ್ಮ ಕಾಲೇಜಿನ ಸಂಸತ್ತಿನ ಪ್ರತಿನಿಧಿಗಳಿಗೆ ಪುಷ್ಪಾರ್ಪಣೆ ಕಾರ್ಯಕ್ರಮವನ್ನು ನಡೆಸಿಕೊಡಲು ಬರುತ್ತಿದ್ದಾರೆ ಡಿ ವಿ ಪಟ್ಟಣ್, ಇಂಗ್ಲಿಷ್ ಉಪನ್ಯಾಸಕರು ಇವರು.
Okay. ನಿಮ್ಮ ಹೆಸರು?
ಲಕ್ಷ್ಮಿ.
ಯಾವ ಊರಮ್ಮ?
ನಮ್ಮದು ನವಲ್ಗುಂದ ಹಳ್ಳಿ, ನಾವಳ್ಳಿ.
ಇಲ್ಲಿ ಯಾವ ವಿಭಾಗದಲ್ಲಿ ತಾವು ವಿದ್ಯಾಭ್ಯಾಸ ಮಾಡ್ತಾ ಇದ್ದೀರಿ?
ನಂದು ಆರ್ಟ್ಸ್ ಸೆಕ್ಷನ್, ಅಂದರೆ ಆರ್ಟ್ಸ್ ಒಳಗೆ ಓದ್ತಿದ್ದೇನೆ.
ಹ್ಞೂ
ಈಗ ಪ್ರೆಸೆಂಟ್ ಡಿಗ್ರಿ ಅಡ್ಮಿಷನ್ ಮಾಡಿಸ್ಕೊಂಡಿದ್ದೆ.
ಇವತ್ತೇನು ಇಲ್ಲಿ ಬಂದಿದ್ರಿ?
ಅಂದರೆ ನಮ್ಗೆ welcome day ದಿನ ಯಾರು ಫಸ್ಟ್ ಬರ್ತಾರೆ ಅವ್ರಿಗೆ ಪ್ರೈಸಸ್ ಡಿಸ್ಟ್ರಿಬ್ಯೂಟ್ ಮಾಡ್ತೇನೆ ಅಂದಿದ್ರು. ಅದ್ರ ಸಂಬಂಧ ಕಾಲ್ ಮಾಡಿದ್ದಕ್ಕೆ ಬಂದೆ.
ಎಷ್ಟು ಮಾರ್ಕ್ಸ್ ತೊಗೊಂಡಿದ್ರಿ?
ನಂದು ಫೈವ್ ಫಿಫ್ಟಿ ಒನ್ ಮಾರ್ಕ್ಸ್ ತೊಗೊಂಡಿದ್ದೇನೆ.
ಹ್ಞೂ
ಪರ್ಸೆಂಟೇಜ್ ಬಂದ್ಬಿಟ್ಟು ninety one point eight three three percent.
ಹ್ಞೂ ಹೇಗೆ ಅನ್ನಿಸ್ತಾ ಇದೆ ನಿಮಗೆ ನಿಮ್ಮ ಸಾಧನೆಗೆ?
ಖುಷಿ ಅನಿಸ್ತಿದೆ ಸರ್. ಅಂದರೆ ಅಂದರೆ ಒಂದು ಚಾಲೆಂಜ್ ಆಗಿ ಫಸ್ಟ್ ಪಿ ಯು ಸಿಗೆ ಬಂದಾಗ ಒಬ್ರು ಬ್ರದರ್ ಇಲ್ಲಿ ಬಂದು ಆ ಪ್ರೈಸ್ ತೊಗೊಳ್ಳೋ ಹೊತ್ನ್ಯಾಗ ನಾನು ಚಾಲೆಂಜ್ ಮಾಡಿದ್ದೆ ಮೇಡಮ್ಗೆ, ನಾನೇ ಫಸ್ಟ್ ಬಂದು ಈ ಪ್ರೈಸ್ ತಗೋತೇನೆ ಅಂತೇಳಿ. ಅವಾಗ್ಲಿಂದನೂ ನಂಗೆ ಅದು ತೊಗೋಬೇಕನ್ನೋ ಒಂದು ಹಠ ಇತ್ತು. ಸೊ ಹಂಗಾಗಿ ಇವತ್ತು ಇಲ್ಲಿ ಬಂದು ನಿಲ್ಲಕ್ಕೆ ಅದೇ ಕಾರಣ.
ನಿಮ್ಮ ತಂದೆ ತಾಯಿ ಏನು ಮಾಡ್ತಾರೆ?
ನನ್ನ ತಂದೆ ಬಂದ್ಬಿಟ್ಟು ರೈತ, ನನ್ನ ತಾಯಿನೂ ಹೊಲದಲ್ಲೇ ಕೆಲಸ ಮಾಡ್ತಾರೆ.
ಹ್ಞೂ ಪ್ರಥಮ ಪಿ ಯು ಸಿಯಲ್ಲಿ ಓದ್ತಾ ಇರುವಂತಹ ವಿದ್ಯಾರ್ಥಿಗಳಿಗೆ ತಾವು ಏನು ಸಂದೇಶ ನೀಡೋಕ್ಕೆ ಇಷ್ಟಪಡ್ತೀರಾ?
ನಾನು ಮಾರ್ಕ್ಸ್ಗೋಸ್ಕರ ಯಾವತ್ತೂ ಓದಬೇಡ್ರಿ, ನಾಲೆಜ್ಗೋಸ್ಕರ ಓದ್ರಿ. ನಾಲೆಜ್ಗೋಸ್ಕರ ಓದಿದ್ರೆ ಮಾರ್ಕ್ಸ್ ತಾನಾಗೆ ಹುಡ್ಕೊಂಬರ್ತೈತೆ ನಮ್ಮನ್ನ. ನಾಲೆಜ್ ಇದ್ರೆ ಅದು ನಮ್ಮನ್ನ ಯಾವತ್ತೂ ಕೈ ಬಿಡಲ್ಲ. ಮಾರ್ಕ್ಸ್ is just for ನಾವು ಡಿಗ್ರಿ ಅಡ್ಮಿಷನ್ ತೊಗೋಬೇಕಂದ್ರೆ, ಹಾಂ, ಈಗ ನಾವು ಡಿಗ್ರಿ ಅಡ್ಮಿಷನ್ ತೊಗೋಬೇಕಂದ್ರೆ ಆ ಮಾರ್ಕ್ಸ್ ನೋಡಿ ನಮ್ಮದು ಅವ್ರು ನಮ್ಮನ್ನ ತೊಗೋತಾರೆ.
ಸಂಖ್ಯೆ ಅಂತ. ಹಾಂ,
ಬಟ್ ನಮ್ಮ ಸ್ಕಿಲ್ ಇತ್ತಂದ್ರೆ, ನಮ್ಮ ನಾಲೆಜ್ ಇತ್ತಂದ್ರೆ ನಮ್ಮ ಯಾವ ಕಂಪ್ನಿ ಆದರೂ ಆಗಿರ್ಬೋದು, ನಾವು ಯಾವ ಜಾಬ್ ಆದರೂ ತೊಗೋಬೋದು ಅಂತ ಹೇಳಿ ಇಷ್ಟಪಡ್ತೀನಿ.
ನೀವು ಯಾವ ರೀತಿ ಕಷ್ಟಪಟ್ಟು ಓದಿದ್ರಿ, ಆ ರೀತಿ ಒಂದು ಏನಾದರೂ ಒಂದು ಮಾದರಿಯನ್ನು ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತೀರಾ ಈಗ P U C first year ಓದ್ತಾ ಇರುವಂಥ ವಿದ್ಯಾರ್ಥಿಗಳಿಗೆ?
ಹಾಂ ಹಾಂ ಸರ್, ನಾನು ಡೈಲಿ ಓದ್ತಿದ್ದಿಲ್ಲ ಸರ್. ನಂದು ಅಂದ್ರೆ ಭಾಳ ನಾನು ಓದೋದು ರೇರ್. ನಾ ಹೆಂಗೆ ಓದ್ತಿದ್ನಿ ಅಂದ್ರೆ ಅರ್ಧ ಓದಿದ್ರು ಕ ಸತೆ ನಾನು ಅಂದರೆ ಎರಡು ತಾಸು ಓದಿದ್ರೂ ಅಂದರೆ ಯಾವ ಥರ ಕ್ಲಿಯರ್ ಮಾಡ್ಕೋತಿದ್ನಿ ಅಂದರೆ ಇಡೀ ಪಾಠ ಓದಿದ್ನ ಒಟ್ಟು ಮರಿತಿದ್ದಿಲ್ಲ. ಚೆಂದಾಗಿ ಕುಂತು ನೀಟಾಗಿ ಓದ್ತಿದ್ದೆ. ನಾನು ಒಂದು ನಾಲ್ಕು ಗಂಟೆ, ರಾತ್ರಿ ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡಿದರೆ ಬೆಳಗ್ಗೆ ನಾಲ್ಕು ಗಂಟೆ ಮಟ್ಟ ಓದ್ತಿದ್ದೆ.
ನಿಮ್ಮ ಕಾಲೇಜ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನನ್ನ ಕಾಲೇಜ್ is very beautiful. ಅಂದ್ರೆ ನಂಗೆ ಭಾಳ ಇಷ್ಟ. ಇಲ್ಲಿ ಟೀಚರ್ಸ್ ಆಯಿತು, ಎಲ್ಲ ಆಯಿತು, ಒಳ್ಳೆ ನಾಲೆಜಬಲ್ ಟೀಚರ್ಸ್ ಅದಾರ. ಅವ್ರ ಕಡೆಯಿಂದ ನೀವು ಜ್ಞಾನ ಎಷ್ಟು ಸಂಗ್ರಹಿಸ್ಕೋತೀರಲ್ಲ, ನಿಮ್ಗೆ ಅಷ್ಟು ಬೆನಿಫಿಟ್ ಐತಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಕಾಲೇಜ್ ಹೆಸರು ಹೇಳಿಬಿಡಿ.
ಶಾರದಾ ಪದವಿ ಪೂರ್ವ ಮಹಾವಿದ್ಯಾ ಪದವಿ ಪೂರ್ವ ಕಾಲೇಜ್ ಧಾರವಾಡ. ನಾ ಈ ಕಾಲೇಜಲ್ಲಿ ಬಡವ ಮಕ್ಕಳಿಗೆ ಕಲಿಬೇಕಂತಲೇ ಐದು ಸಾವಿರ ಫೀಸ್ ಇಟ್ಟಿದ್ದಾರೆ. ಪ್ರತಿಯೊಂದು ಕಾಲೇಜಿಗೂ ನಾವು ಹೋಗಿ ನೋಡಬೇಕಂದ್ರೆ ಇಪ್ಪತ್ತು ಸಾವಿರ, ಇಪ್ಪತ್ತಾರು ಸಾವಿರ. ಇಲ್ಲೇ ಕ್ಲಾಸಿಕ್ ಐತಿ, ಇಲ್ಲೇ ಇಪ್ಪತ್ತಾರು ಸಾವಿರ ಐತೆ ಆರ್ಟ್ಸ್ ಸೆಕ್ಷನ್. ಆದರೆ ಅದೇ ಇಪ್ಪತ್ತಾರು ಸಾವಿರದಾಗ ಇಲ್ಲಿ ಆರು ಮಂದಿ ಸ್ಟೂಡೆಂಟ್, ಐದು ಮಂದಿ ಸ್ಟೂಡೆಂಟ್ ಕಲ್ತು ಹೋಗ್ಬೋದು. ಅಂದ್ರೆ ಇಲ್ಲಿ ಕಡಿಮೆ ದುಡ್ಡು, ಬಟ್ ಗುಡ್ ಕ್ವಾಂಟಿಟಿ, ಗುಣಮಟ್ಟದ ಶಿಕ್ಷಣ.
ಸರಿ, ಧನ್ಯವಾದ.
ನನ್ನ ಹೆಸರು ಲುತ್ಫಾ ಪೆಂಡಾರಿ ಅಂತ.
ಯಾವ ಊರಮ್ಮ?
ನಾನು ಧಾರವಾಡ ಡಿಸ್ಟಿಕ್ ಹೊಯ್ಸಳ ನಗರ.
ಹೊಯ್ಸಳ ನಗರ. ದ್ವಿತೀಯ ಪಿ ಯು ಸಿ ಪರೀಕ್ಷೆಯಲ್ಲಿ ತಾವು ವಾಣಿಜ್ಯ ವಿಭಾಗದಲ್ಲಿ ಅಂಕವನ್ನು ಗಳಿಸಿರಿ. ಎಷ್ಟು ಅಂಕ ಗಳಿಸಿದ್ದೀರಾ?
ಐದುನೂರ ನಾಲ್ ಐದುನೂರ ಎಂಬತ್ತು.
ಎಷ್ಟು ಇದಾಗಿದೆ ಶೇಕಡ?
Eighty eight point three three ಆಗಿದೆ.
Eighty eight point three three.
Three three.
ಏನು ಅನಿಸ್ತಾ ಇದೆ ನಿಮಗೆ?
ಏನಿಲ್ಲ ರೀ, ಇದು ನಮ್ಮ ನಾನು ಇಲ್ಲಿ ಬಂದಾಗಿಂದ ನನಗೆ ಫಸ್ಟು ನಾನು ನಂದು ಇಂಗ್ಲೀಷ್ ಮೀಡಿಯಮ್ ಇತ್ತು ರೀ. ಇಲ್ಲೇ ಇದು ಹೋಲ್ ಕನ್ನಡ ಮೀಡಿಯಮ್ ರೀ. ಆದರೆ ಇಲ್ಲಿ ನನಗೆ ಸರ್ ಟೀಚರ್ಸ್ ಏನು ನೀನು ಇಂಗ್ಲೀಷ್ ಮೀಡಿಯಮ್ ಅಂತ ನನಗೆ ಇದು ಮಾಡಿಲ್ಲ ರೀ. ಅವರು ನನಗೆ ಎಲ್ಲರೂ ಎನ್ಕರೇಜ್ ಮಾಡ್ತಾ, ನೀನು ಇಂಗ್ಲೀಷ್ ಮೀಡಿಯಮ್ ಆದರೂ ಏನು, ನಾವೆಲ್ಲ ಹೇಳ್ಕೊಡ್ತೀವಿ ಅಂತ ಎಲ್ಲ ಕರೆಕ್ಟಾಗಿ ಹೇಳ್ಕೊಟ್ರು ರೀ. ಅಂದರೆ ಎಲ್ಲ ಒಳ್ಳೇದೈತ್ರಿ. ಮತ್ತು ಇದು ಮಾರ್ಕ್ಸ್ ಎಲ್ಲ ನೋಡಿದರೆ ನಮ್ಮ ಅಪ್ಪ ಅಮ್ಮಗೂ ಭಾಳ ಖುಷಿ ಐತ್ರಿ.
ಏನು ಮಾಡ್ತಾರಮ್ಮ ಅಪ್ಪ ಅಮ್ಮ?
ಅಪ್ಪ ಫಾರ್ಮರ್ ಇದ್ದಾರೆ ರೀ, ಅಮ್ಮ ಹೌಸ್ ವೈಫ್ ಇದ್ದಾರೆ.
ಒಟ್ಟು ಇಲ್ಲಿ ಸಾಧನೆ ಮಾಡಿದಂತಹ ಎಲ್ಲ ವಿದ್ಯಾರ್ಥಿಗಳು ಆಲ್ಮೋಸ್ಟ್ ಅಲ್ಲಿ ರೈತರ ಮಕ್ಕಳಿದ್ದಾರೆ.
ಹಾಂ ರೀ, ಆಲ್ಮೋಸ್ಟ್ ಆಲ್ ರೈತರ ಮಕ್ಕಳು.
ರೈತರ ಮಕ್ಕಳು ಹೆಚ್ಚಿಗೆ ಇಲ್ಲಿದ್ದಾರೆ ಅಂತ ಹೇಳ್ತೀರಾ? ತಮ್ಮ ಹೆಸರು?
ನನ್ನ ಹೆಸರು ಚೇತನ್ ಚಂದ್ರು ದೊಡ್ಮನಿ ಅಂತೇಳಿ. ನಾನು ದ್ವಿತೀಯ ಪಿ ಯು ಸಿಯಲ್ಲಿ ನಾಲ್ಕುನೂರ ಎಪ್ಪತ್ತೆಂಟು ಅಂಕಗಳನ್ನು ಹಾಗೂ ಎಪ್ಪತ್ತೊಂಬತ್ತು ಪಾಯಿಂಟ್ ಅರವತ್ತೇಳು ಅಂಕಗಳನ್ನು ಪಡೆದುಕೊಂಡಿದ್ದೇನೆ.
ತಮ್ದು ಯಾವ ಊರು ಸರ್?
ಸರ್, ಇಲ್ಲೇ ಧಾರವಾಡ ಡಿಸ್ಟಿಕ್ ರೀ, ನೆಹರು ನಗರ ಅಂತೇಳಿ.
ನೆಹರು ನಗರ.
ಹಾಂ ಸರ್.
ಹಾಂ, ಮುಂದೆ ತಮ್ಮ ಏನು ಪ್ಲ್ಯಾನ್ ಮಾಡ್ಕೊಂಡಿದ್ರಿ?
ಸರ್, ಬಿ ಕಾಮ್ ಮುಗಿಸಿದ ಮೇಲೆ ನಾನು ಸಿ ಎಫ್ ಎ ಆಗ್ಬೇಕಂತೇಳಿ ಕನಸು ಕಂಡೇನಿ ರೀ. ಅದು ಆಗ್ಬೇಕಂತೇಳಿ ಪ್ರಯತ್ನ ಮಾಡ್ತೀನಿ.
ಹ್ಞೂ Yellamma I I T.
I
ಯಾವ ಊರಮ್ಮ?
ಬಾಡ, ಇಲ್ಲೇ ಧಾರವಾಡ ಡಿಸ್ಟ್ರಿಕ್ಟ್.
ಬಾಡು, ಧಾರವಾಡ ಡಿಸ್ಟಿಕ್ಕು ಬಾಡು. ಈ ತಾವು ದ್ವಿತೀಯ ಪಿ ಯು ಸಿ ಪರೀಕ್ಷೆಯಲ್ಲಿ ಎಷ್ಟು ಅಂಕಗಳನ್ನು ಗಳಿಸಿದ್ರು?
ಏಯ್ಟಿ ಟು, ಎಂಬತ್ತೆರಡು.
ಅಂಕ
ನಾಲ್ಕುನೂರ ತೊಂಬತ್ತೆರಡು.
ನಾಲ್ಕುನೂರ ತೊಂಬತ್ತೆರಡು. ಏನು ಅನ್ನಿಸ್ತಾ ಇದೆ ನಿಮಗೆ?
ಅಂದರೆ ನಾವು ಇಲ್ಲಿ ಕಲಿಸೋ ಇಲ್ಲಿ ಟೀ ಇಲ್ಲಿ ಟೀಚಿಂಗ್ ಎಲ್ಲ ನೋಡಿದರೆ ಇನ್ನೂ ಜಾಸ್ತಿ ಮಾಡ್ಬೋದಿತ್ತು. ಬಟ್ ನಾವು ಇದು ಮಾಡಲಿಲ್ಲ, ನಾನು ಸ್ವಲ್ಪ ಇದು ಮಾಡಿದೆ. ಆದ್ರೂ ಇಲ್ಲಿ ಟೀಚಿಂಗ್ ತುಂಬ ಚೆನ್ನಾಗಿದೆ. ಎಷ್ಟು ನಾವು ಎಷ್ಟು ಇದು ಮಾ ಎಕ್ಸ್ಪೆಕ್ಟ್ ಮಾಡಿರ್ತೇವಲ್ಲ, ಅದಕ್ಕಿಂತ ಇನ್ನೂ ಜಾಸ್ತಿನೇ ಬರೋಂಗೆ ಟೀಚಿಂಗ್ ಐತಿ. ಬಟ್ ನಾವು ಸ್ವಲ್ಪ ಇದು ಮಾಡಿದ್ವಿ. ಆದ್ರೂ ಇಲ್ಲಿ ಟೀಚಿಂಗ್ ತುಂಬ ಚೆನ್ನಾಗಿದೆ. ಹೆಂಗಂದ್ರೆ ಬೇರೆ ಕಾಲೇಜಸ್ಸೊಳಗೆಲ್ಲ ನೋಟ್ಸೆಲ್ಲ ನೋಟ್ಸಿಂದೆಲ್ಲ ಸ್ವಲ್ಪ ಇದೈತಿ. ಆದರೆ ಇಲ್ಲಿ ಎಲ್ಲ ಇದು ಎಲ್ಲ ಟೀಚರ್ಸ್ಗಳು ನಮ್ಗೆ ಏನಾದರೂ ಗೊತ್ತಾಗಲಿಲ್ಲ ಅಂದ್ರೆ ಅವರ ಟೀಚರ್ಸ್ಗಳು ಖುದ್ದಾಗಿ ನಿಂತು ಎಲ್ಲ ಹೇಳ್ತಾರೆ. ಅವ್ರು ಅವ್ರು ಹೆಂಗೆ ಟೀಚರ್ಸ್ಗಳಿಗೆ ಒಂಥರ ನಾವು ಜಾಸ್ತಿ ಅಟ್ಯಾಚ್ಮೆಂಟ್ ಹೆಂಗೆ ಅವ್ರು ಬೇರೆ ಟಿ ಕಾಲೇಜಸ್ಗಳಿಗೆಲ್ಲ ಹೆಂಗೈತೆ ಇಲ್ಲೋ ಗೊತ್ತಿಲ್ಲ, ಆದ್ರೆ ಇಲ್ಲಿ ಮಾತ್ರ ತುಂಬ ಟೀಚರ್ಸ್ಗಳು ಭಾಳ ಹತ್ತಿರ ನಿಂತು ಎಲ್ಲನೂ ನಮ್ಗೇನು ತಿಳಿದಿಲ್ಲ ಅಂತೇವಲ್ಲ ಅದನ್ನೆಲ್ಲ ತಿಳಿಸ್ಕೊಡ್ತಾರೆ.
ನಿಮ್ಮ ತಂದೆ ತಾಯಿ ಏನು ಮಾಡ್ತಾರಮ್ಮ?
ನಮ್ಮ ತಂದೆ ಇಲ್ಲಿ ಅಗ್ರಿ ಕಾಲೇಜ್ ಒಳಗೆ ಟಿ ಇದು ಮಾಡ್ತಾರೆ.
ಅವ್ರಿಗೆ ಎಷ್ಟು ಸಂತೋಷ ಇದೆ?
ಅವ್ರಿಗೆ ತುಂಬ ಖುಷಿ ಆಗ್ತದೆ ಸರ್. ಅಂದರೆ ಅವ್ರು ಭಾಳ ಅವರು ಸ್ವಲ್ಪ ಜಾಸ್ತಿ ಇದು ಮಾಡ್ತಿದ್ರು, ಜಾಸ್ತಿ ಓದು ಓದು ಅಂತಂದು ಇದು ಮಾಡ್ತಿದ್ರು. ನಾನು ಸ್ವಲ್ಪ ಇದು ಮಾಡಿದೆ. ಆದರೂ ನಮ್ಮ ಸ ನಮ್ಮ ತಂದೆ ತಾಯಿಗಳು ತುಂಬ ಖುಷಿ ಇದೆ. ಇಲ್ಲಿ ಈ ಕಾಲೇಜಿಗೆ ನಮ್ಮ ತಂದೆನೇ ಹಚ್ಚಿದ್ದು. ಇಲ್ಲಿ ಶಾರದಾದ ಟೀಚಿಂಗ್ ಎಲ್ಲ ಚಲೋ ಐತಿ, ಇಲ್ಲೇ ಹಚ್ಚಿರಿ ಅಂತಂದು ಅವ್ರು ಹಚ್ಚಿದ್ದು. ಸೊ ಅವ್ರಿಗೆ ತುಂಬ ಖುಷಿಯಾಗಿದೆ ಸರ್.
ನಿಮ್ಮ ಕಾಲೇಜಿಗೆ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ? ನಿಮ್ಮ ನೆಚ್ಚಿನ ಶಾರದಾ ಕಾಲೇಜಿಗೆ?
ನಮ್ಮ ಕಾಲೇಜಿಂದ ಕೀರ್ತಿ ಇನ್ನೂ ಜಾಸ್ತಿ ಆಗಲಿ.
ಇನ್ನು ಸಾಕಷ್ಟು ಬಡ ವಿದ್ಯಾರ್ಥಿಗಳಿಗೆ ಆಶ್ರಯ ಆಗೋ ರೀತಿಯಲ್ಲಿ ಆಗಲಿ ಅಂತ ತಾವು ಕೇಳ್ಕೊತೀರಿ.
ಹಾಂ, ವಿದ್ ವಿದ್ಯಾರ್ಥಿಗಳು ಹಾಂ ಸರ್, ಹಾಂ ಸರ್. ಎಲ್ಲ ಬ ಇಲ್ಲಿ ಜಾಸ್ತಿ ಅಂದ್ರೆ ಅವರೇ ಬರೋದು, ಬಡ ವಿದ್ಯಾರ್ಥಿಗಳು ಬರೋದು. ಅಂದ್ರೆ ಇಲ್ಲಿ ಫೀಸ್ ಎಲ್ಲ ನೋಡಿದ್ರೆ ಬಡ ವಿದ್ಯಾರ್ಥಿಗಳು ಬರೋದು. ಸೊ ಅವ್ರಿಗೆ ಇನ್ನೂ ಜಾಸ್ತಿ ಬ ಟೀಚಿಂಗ್ ಟೀಚಿಂಗ್ ಕೊಟ್ಟು ಇನ್ನೂ ಜಾಸ್ತಿ ಇದು ಇನ್ನೂ ಜಾಸ್ತಿ ಇದ್ರ ಕೀರ್ತಿ ಇನ್ನೂ ಜಾಸ್ತಿ ಬೆಳೆ.
ಇನ್ನೂ ಬೃಹತ್ವಾಗಿ ಬೆಳೀಲಿ ಅಂತ ಹೇಳ್ತೀರಾ.
ಹಾಂ ಹಾಂ ಸರ್.
ನಿಮ್ಮ ಹೆಸರು?
ನನ್ನ ಹೆಸರು ಯಮನೂರಪ್ಪ ಅಂತ ಸರ್.
ಅಬೇಕ್ ಬರಲಿ ಅಂದಿಗೆ. ಸರ್, ತಮ್ಮ ಹೆಸರು?
ನನ್ನ ಹೆಸರು ಯಮನೂರಪ್ಪ ಅಂತ ಸರ್.
ಊರು?
ನಮ್ಮದು ಕೊಪ್ಪಳ ಡಿಸ್ಟಿಕ್, ಕುಷ್ಟಗಿ ತಾಲೂಕು, ಯಲಬುರ್ಗಿ ಗ್ರಾಮ ಸರ್ ನಮ್ಮದು. ನಾವು ಅಲ್ಲಿಂದ ಇಲ್ಲಿ ಬಂದ್ವಿ.
ಸರ್, ಈಗ ದ್ವಿತೀಯ ಪಿ ಯು ಸಿಯಲ್ಲಿ ಕಲಾ ವಿಭಾಗದಲ್ಲಿ ತಾವು ಎಷ್ಟು ಅಂಕಗಳನ್ನು ಗಳಿಸಿದ್ದೀರಾ?
ಐನೂರ ಮೂವತ್ತೇಳು ಅಂಕಗಳನ್ನು ಗಳಿಸಿದ್ದೀನಿ ಸರ್ ನಾನು.
ಎಷ್ಟು ಫಲಿತಾಂಶ ಆಗಿದೆ ಸರ್?
ನಾನು ನೈಂಟಿ ಪರ್ಸೆಂಟ್.
ನೈಂಟಿ ಪರ್ಸೆಂಟೇಜ್ ಆಗಿದೆ. ಸರ್, ತಾವು ಕೊಪ್ಪಳದಿಂದ ಇಲ್ಲಿ ಬರಬೇಕನ್ನೋ ಉದ್ದೇಶ ಏನು?
ಅಂದರೆ ಸರ್, ಮೊದಲೇ ನಾವು ಒಂಚೂರು ಬಡ ಫ್ಯಾಮಿಲಿ ಅಲ್ಲ, ಓದಬೇಕನ್ನೋ ಆಸೆ ತುಂಬ ಇರುತ್ತೆ. ಅಂಥದ್ರಲ್ಲಿ ಊರೊಳಗಿದ್ರೆ ಊರನ್ನು ಹುಡುಗರು ಆಯಿತು ಅಥವಾ ನಾವೇ ನಮ್ಮ ಸ್ವಂತ ಬುದ್ಧಿ ಏನೋ ಹಂಗೋ ಒಂದು ಹಾಳಾಗ್ಬಿಡ್ತೀವಿ. ಹಾಗಾಗಿ ನಮ್ಮ ತಂದೆ ತಾಯಿ ಇಲ್ಲಿ ಇರೋಕೆ ಹೋಗ್ಬೇಡ, ಮತ್ತು ನಮ್ಮಂಗೆ ನೀನು ಆಗ್ತಿ, ಎಲ್ಲರೂ ದೂರ ನೋಡ್ಕೊಂಬಿಡು, ಅಲ್ಲೇ ಆ ಕಡೆ ಓದ್ಕೊಂತ.
ಏನು ಮಾಡ್ತಾರೆ ಸರ್ ತಂದೆ ತಾಯಿ?
ಅವ್ರು ಕೃಷಿ ಮಾಡ್ತಾರೆ.
ಕೃಷಿ ಮಾಡ್ತಾರೆ. ನಿಮ್ದು ನಿಮ್ಮದು ಸ ಹೊಲಗಳಿದಾವ?
ಸ್ವಂತ ನಮ್ಮದೊಂದು ಹತ್ತು ಎಕರೆ ಹೊಲ ಇದೆ ಸರ್, ಅದರಲ್ಲೇ ಅವರು ಉಳುಮೆ ಮಾಡ್ತಾರೆ.
ಹ್ಞೂ. ಮುಂದೆ ತಾವು ಏನು ಮಾಡ್ಬೇಕಂತ ಆಲೋಚನೆ ಮಾಡಿದ್ರೆ?
ನಾನು after degree U P S C ಮಾಡ್ಬೇಕಂತ.
U P S. ತಮ್ಮ ಕಾಲೇಜ್ ಬಗ್ಗೆ ಹೇಳೋದಾದರೆ,
ಅದು the best college sir, ಅದಕ್ಕೇನಿಲ್ಲ. ಟೀಚಿಂಗ್ ಮತ್ತು ಹೆವಿ ಟೀಚಿಂಗ್. ತ್ರೀ ಡೇಸ್ ಇಲ್ಲಿ ವರ್ಕ್ ಮಾಡ್ತಾರೆ ನಮ್ಮ ಕಾಲೇಜ್ ಲೆಕ್ಚರರ್ಸ್, ತ್ರೀ ಡೇಸ್ ಮತ್ತು ಬೇರೆ ಕಡೆ ಲೆಕ್ಚರ್ ಇದು ಮಾಡ್ತಾರೆ. ಅಂಥದ್ರೊಳಗೂ ಸಿಲೆಬಸ್ ಮುಗಿಸಿ ಮತ್ತು ರಿವಿಷನ್ನು ಮಾಡಿದ್ದಾರೆ. ಬೆಸ್ಟ್ ಕಾಲೇಜ್ ಸರ್, ಅದಕ್ಕೇನಿಲ್ಲ. ನಾನು ಬಂದಾಗ ಫೀಸ್ ಫುಲ್ ಕಟ್ಟೋಕ್ಕಾಗಿರಲಿಲ್ಲ ನನಗೂ, ಹಾಫ್ ಫೀಸ್ ಕಟ್ಟಿದ್ದೆ. ಮತ್ತು ಆಫ್ಟರ್ ಸಮ್ ಡೇಸ್ ನಾನು ಫುಲ್ ಕಟ್ಟಿದ್ದೆ.
ಅಂದರೆ ಬೇರೆ ಕಾಲೇಜುಗಳಿಗೆ ಹೋಲಿಕೆ ಮಾಡಿದರೆ ಇಲ್ಲಿ ಬ ತುಂಬ ಅತಿ ಕಡಿಮೆ ಫೀಸ್ ಅಂತ ತಾವು ಹೇಳ್ತೀರಿ.
ಸೊ ಮಾಡಿ ಬೆಸ್ಟ್, ಅತಿ ಕಡಿಮೆ, ಅತಿ ಕಡಿಮೆ ಫೀಸ್. ಮತ್ತು ಸರ್ ಅದ್ರೊಳಗೆ ಕನ್ಸಿಡರ್ ಮಾಡ್ತಾರೆ. ಅಕಸ್ಮಾತ್ ಇಲ್ಲ ಅಂತಂದ್ರೂ ಸ್ವಲ್ಪ ತಡ್ಕೊತಾರೆ. ಈಗ ನಾವು ಲಾಸ್ಟ್ ಇಯರ್ ಇಲ್ಲಿದ್ದಾಗ ನಾವು
ಅಂದರೆ ನೀವು ಹೇಳೋ ಅರ್ಥ ಫೀಸ್ ಕಡಿಮೆ, ಇಲ್ಲಿ ಜ್ಞಾನ ಜಾಸ್ತಿ ಸಿಗುತ್ತೆ ಅಂತ ಹೇಳ್ತೀರಾ.
ಜಾ ಜ್ಞಾನ ಜಾಸ್ತಿ. ಹೌದು ಸರ್. ಅದು ಇಲ್ಲಿ ಇಲ್ಲಿ ಆ ಫೀಸ್ ನೋಡಿದರೆ ಸ್ವಲ್ಪ ಐದು ಸಾವಿರ ಆರು ಸಾವಿರ ನಮ್ಮಂಥವ್ರು ಬಡವ್ರಿಗೆ ಹೆಚ್ಚು ಅನ್ನಿಸ್ಬೋದು. ಆದ್ರೆ ಅವ್ರು ಕೊಡೋ ಜ್ಞಾನದ ಮುಂದೆ ಅದೇನೂ ಅಲ್ಲ ಅಲ್ಲ ಸರ್. ಆ ಬೇರೆ ಕಾಲೇಜುಗಳಿಗೆ ನಾವು ಏನಾದರೂ ಕಂಪೇರ್ ಮಾಡಿದರೆ ಇದು the best sir.
ಇಲ್ಲಿ ನಿಮ್ಮ ಫೇವ್ರೇಟ್ ಲೆಕ್ಚರ್ ಯಾರು ಸರ್?
ಸರ್ ಅದು ಹೆಂಗೆ ಫೇವ್ರೇಟ್ ತೊಗೊಳಕ್ಕಂತ ಬರುತ್ತೆ ಸರ್. ಆದರೆ ನನ್ನ ಫೇವ್ರೇಟ್ ಬಂದ್ಬಿಟ್ಟು ಇಂಗ್ಲೀಷ್ ಇಂಗ್ಲೀಷ್ ಟೀಚ್ ಮಾಡ್ತಾರೆ sir, D V Pattan sir ಅಂತ. ಆಮೇಲೆ ಹಿಸ್ಟ್ರಿ ಸರ್ ಒಬ್ಬರು
History sir.
ಅವರು ಪ್ರತಿ ಹಂತದಲ್ಲೂ ನಮ್ಗೆ ಎನ್ಕರೇಜ್ ಮಾಡ್ಕೋತಾನೆ ಬಂದ್ರು ಸರ್. ಹಾಗೇನು ಡಿಮೋಟಿವೇಟ್
ನಿಮ್ಮ ಲೆಕ್ಚರರ್ಸಿಗೆ, ನಿಮಗೆ ಒಂದು ವಿದ್ಯೆಯನ್ನು ಧಾರೆ ಎರೆದಂತಹ ಉಪನ್ಯಾಸಕರಿಗೆ ಹಾಗೂ ಈ ಒಂದು ಮಹಾವಿದ್ಯಾಲಯಕ್ಕೆ ತಾವೇನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್. ನಾನು ಈ ವಿದ್ಯಾಲಯಕ್ಕೆ ತುಂಬ ಋಣಿಯಾಗಿರ್ತೀನಿ ಸರ್. ಯಾಕಂತಂದರೆ ನಾನು ಏನೂ ಅಲ್ದಿರೋ ಎಲ್ಲೋ ಒಬ್ಬ ಗ್ರಾ ಗ್ರಾಮದಲ್ಲಿದ್ದಂಥವನ್ನ ಇಲ್ಲಿ ಬಂದಾಗ ನನಗೆ ಇಲ್ಲಿ ಏನು ಮಾಡಬೇಕು ಮುಂದೆ ಏನು ಅಂತಲೂ ಗೊತ್ತಿರಲಿಲ್ಲ ಕಾಲದಲ್ಲಿ ಅವರೆಲ್ಲರೂ ಪ್ರೋತ್ಸಾಹ ತುಂಬಿ ನನ್ನನ್ನು ಉತ್ತೀರ್ಣನಾಗೋಕ್ಕೆ ಸಹಾಯ ಮಾಡಿದ್ರು ಸರ್. ನಾನು ಅವ್ರಿಗೆ ಯಾವತ್ತೂ ಚಿರಋಣಿಯಾಗಿರ್ತೀನಿ. ಹಾಗೂ ನನ್ನಂಥ ಎಷ್ಟೋ ಬಡ ವಿದ್ಯಾರ್ಥಿಗಳು ಸಹ ಇಲ್ಲೇ ಕಲಿತಾರೆ ಸರ್. ಅವ್ರಿಗೂ ಕೂಡ ಅವ್ರು ಎನ್ಕರೇಜ್ ಮಾಡಲಿ. ಹಾಗೂ ಶಾರದಾ ಸಮೂಹ ಶಿಕ್ಷಣ ಸಂಸ್ಥೆಯ ಹೆಸರು ಕೀರ್ತಿ ಧಾರವಾಡದಲ್ಲಿ ಎಲ್ಲ, ಧಾರವಾಡ ಅಂತಲ್ಲ ಇಡೀ ಎಲ್ಲಲ್ಲಿ ಹೆಮ್ಮರವಾಗಿ ಹಬ್ಬಲಿ ಅಂತ ಆಶಿಸ್ತೀನಿ ಸರ್.
ವೇಮನ ವಿದ್ಯಾವರ್ಕ ವರ್ಧಕ ಸಂಘ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಮುಖ್ಯವಾಗಿ ಸ್ತ್ರೀಯರಿಗೆ ಶಿಕ್ಷಣ ವಂಚಿತರಾದ ಸ್ತ್ರೀ ಸಮೂಹಕ್ಕೆ ಶಿಕ್ಷಣವನ್ನು ನೀಡಬೇಕು ಅನ್ನುವಂತಹ ಒಂದು ಉದ್ದೇಶದಿಂದ ಆಗಿನ ರಾಜಕೀಯ ಮುತ್ಸದ್ದಿಗಳಾದಂತಹ ನಮ್ಮ ರಾಜ್ಯದ ನಾಯಕರಾದಂತಹ ಶ್ರೀ ಕೆ ಎಚ್ ಪಾಟೀಲ್ ಇವರಿಂದ ಈ ಸಂಸ್ಥೆ ಪ್ರಾರಂಭವಾಯಿತು. ಈ ಸಂಸ್ಥೆಯಲ್ಲಿ ಪ್ರತಿ ವರ್ಷ ನೂರರಿಂದ ನೂರ ಐವತ್ತು ವಿದ್ಯಾರ್ಥಿಗಳು ಇಲ್ಲಿಂದ ಪಾಸಾಗಿ ಹೋಗ್ತಾ ಇದ್ದಾರೆ. ಮುಖ್ಯವಾಗಿ ನಮ್ಮ ಸಂಸ್ಥೆಗೆ ಬರ್ತಕ್ಕಂಥವರು ಅತ್ಯಂತ ಬಡತನದ ಹಿನ್ನೆಲೆ ಇದ್ದಂಥವರು ಮತ್ತು ಹೆಚ್ಚಾಗಿ ಹೈದರಾಬಾದ್ ಕರ್ನಾಟಕ ಏರಿಯಾದಿಂದ ಎಲ್ಲಿ ಭಾಷಾ ಪ್ರಭುತ್ವ ಕಡಿಮೆ ಇದೆಯೋ ಅಂತಹ ಎಲ್ಲ ವಿದ್ಯಾರ್ಥಿಗಳು ಕೂಡ ಇಲ್ಲಿ ಬರ್ತಾರೆ. ಅವರಿಗೆ ಭಾಷೆಯ ಬಗ್ಗೆ, ಮುಖ್ಯವಾಗಿ ಇಂಗ್ಲೀಷ್ ಭಾಷೆಯ ಬಗ್ಗೆ ಪ್ರಥಮವಾಗಿ ಅಲ್ಫಾಬೆಟ್ನಿಂದ ಹಿಡ್ಕೊಂಡು ಅವ್ರನ್ನ ಆ ಒಂದು ಪಿ ಯು ಸಿ ಮಟ್ಟದವರೆಗೆ ತೆಗೆದುಕೊಂಡು ಬರಲಿಕ್ಕೆ ವಿಶೇಷವಾದಂತಹ ಒಂದು ತರಬೇತಿಯನ್ನು, ಉಪನ್ಯಾಸಗಳನ್ನು ನೀಡಿ ನಮ್ಮ ಇಲ್ಲಿರ್ತಕ್ಕಂತಹ ಪ್ರಾಧ್ಯಾಪಕರು ಅವರನ್ನು ಒಂದು ಯಶಸ್ಸಿನ ಕಡೆಗೆ ತೆಗೆದು ಹೋಗ್ತಕ್ಕಂತಹ ಒಂದು ಕಾರ್ಯಕ್ರಮ ಇಲ್ಲಿ ನಡೀತಾ ಇರ್ತದೆ. ಮುಖ್ಯವಾಗಿ ಪ್ರತಿ ಮಕ್ಕಳಲ್ಲಿ ಇರ್ತಕ್ಕಂತಹ ಪ್ರತಿಭೆ ಅದಕ್ಕೆ ಹೊರಗೆ ಬರಲಿಕ್ಕೆ ಮತ್ತು ಅವರ ಸರ್ವತೋಮುಖ ವ್ಯಕ್ತಿತ್ವ ನಿರ್ಮಾಣ ಆಗಲಿಕ್ಕೆ ಬೇಕಾಗ್ತಕ್ಕಂತಹ ಎಲ್ಲ ಚಟುವಟಿಕೆಗಳನ್ನು ಈ ಸಂಸ್ಥೆ ಹಮ್ಮಿಕೊಂಡಿರ್ತದೆ. ಅದರ ಒಂದು ಒಂದು ಪ್ರಾಥಮಿಕವಾಗಿ ಇವತ್ತು ಆ ಒಂದು ಉದ್ಘಾಟನೆ ನಡೀತಾ ಇದೆ. ಮತ್ತು ಇಲ್ಲಿ ಈ ಶಾಲೆ, ಈ ಒಂದು ಕಾಲೇಜಿನಲ್ಲಿ ಹೆಚ್ಚಿನ ಶ್ರೇಯಾಂಕವನ್ನು ಪಡೆದಂತಹ ಪ್ರತಿಭಾವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಒಂದು ಬಹುಮಾನಗಳನ್ನು ನೀಡ್ತಕ್ಕಂತಹ ಒಂದು ಕಾರ್ಯಕ್ರಮವೂ ಇದಾಗಿದೆ. ಈ ರೀತಿಯಾಗಿ ನಮ್ಮ ಸಂಸ್ಥೆಯಲ್ಲಿ ಏನು ಪ್ರತಿಭೆಗಳು ಮೂಡಿ ಬಂದಿದ್ದಾವೆ, ಅವು ರಾಜ್ಯದ ಅನೇಕ ಸಂಸ್ಥೆಗಳಲ್ಲಿ ಅವರು ಕೆಲಸ ನಿರತರಾಗಿದ್ದಾರೆ. ಮತ್ತು ಎಷ್ಟೋ ಜನ ಬೇರೆ ಬೇರೆ ಇಲಾಖೆಯಲ್ಲಿ, ಬೇರೆ ಬೇರೆ ವಿಭಾಗದಲ್ಲಿ ಈ ಒಂದು ಸಮಾಜದ ಮುಖ್ಯವಾಹಿನಿಯಲ್ಲಿ ಇದ್ದಾರೆ ಮತ್ತು ಒಳ್ಳೆಯ ಒಂದು ಸಮಾಜದಲ್ಲಿ ಒಳ್ಳೆಯ ಒಂದು ಸ್ಥಾನಗಳನ್ನು, ಸ್ಥಾನಮಾನವನ್ನು ಪಡೆದುಕೊಂಡಿದ್ದಾರೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷವಾಗ್ತದೆ. ನಾನು ಕೆ ಎಸ್ ಪಾಟೀಲ್ ಅಂತ ಹೇಳಿ ನಿವೃತ್ತ ಉಪ ಅರಣ್ಯ ಸಂರಕ್ಷಣಾಧಿಕಾರಿ, ಕಳೆದ ವರ್ಷದಿಂದ ಕಾರ್ಯಾಧ್ಯಕ್ಷನಾಗಿ ಕಾರ್ಯ.
ವೇಮನ ವಿದ್ಯಾವರ್ಧಕ ಸಂಘದ ಶಾರದಾ ಪದವಿ ಪೂರ್ವ ಕಾಲೇಜ್, ಸಪ್ತಾಪುರ್, ಧಾರವಾಡ. ಇದು ಸುಮಾರು ಎರಡು ಹತ್ತೊಂಬತ್ತು ನೂರ ತೊಂಬತ್ತ್ಮೂರು ತೊಂಬತ್ನಾಲ್ಕನೇ ಸಾಲಿನಿಂದ ಇಲ್ಲಿವರೆಗೂ ಅವಿಚ್ಛಿನ್ನವಾಗಿ ಅತ್ಯಂತ ಯಶಸ್ವಿಯಾಗಿ ನಡೆದುಕೊಂಡು ಬಂದಿರತಕ್ಕಂಥ ಪ್ರತಿಷ್ಠಿತ ಸಂಸ್ಥೆಗಳಲ್ಲಿ ಒಂದು ಸಂಸ್ಥೆ ನಮ್ಮ ಶಾರದಾ ಸಮೂಹ ಶಿಕ್ಷಣ ಸಂಸ್ಥೆ. ಈ ಸಂಸ್ಥೆಯ ವಿಶೇಷತೆ ಏನಂದರೆ, ಇದರ ಸಂಸ್ಥಾಪಕರಾದಂಥವ್ರು ಕೆ ಎಚ್ ಪಾಟೀಲ್ ಸರ್ ಅವರು. ಈ ಸದ್ಯ ಇದನ್ನು ನಡೆಸ್ಕೊಂಡು ಹೋಗ್ತಾ ಇರುವಂಥವ್ರು ಎಚ್ ಕೆ ಪಾಟೀಲ್ ಸಾಹೇಬರು. ಸೊ ಎಚ್ ಕೆ ಪಾಟೀಲ್ ಸಾಹೇಬರ ಉದ್ದೇಶ ಏನಂದರೆ, ಕೇವಲ ಬಡ ಮಕ್ಕಳಿಗೆ ಉಚಿತವಾಗಿ ಸಾಧ್ಯವಾದಷ್ಟು ಕಡಿಮೆ ಫೀನಲ್ಲಿ ಶಿಕ್ಷಣ ಸಿಗಬೇಕು ಎನ್ನುವಂಥದ್ದು ಅವರ ಮಹದಾಸೆ. ಅವರು ಯಾವತ್ತೂ ಡೊನೇಷನ್ ತೊಗೊಳ್ರಿ, ಫೀ ಕಲೆಕ್ಟ್ ಮಾಡಿರಿ, ಅಮೌಂಟ್ ಕೊಡಿರಿ, ಯಾವುದು ಏನಿಲ್ಲ. ಇಲ್ಲೇನಪ್ಪ ಅಂದ್ರೆ, ಯಾರು ಶಿಕ್ಷಣದಿಂದ ವಂಚಿತರಾಗಿರ್ತಾರೆ ಅಂಥ ಮಕ್ಕಳಿಗೆ ಶಿಕ್ಷಣ ಸಿಗಬೇಕು, ಸಾಧ್ಯವಾದರೆ ಕಡಿಮೆ ಫೀಸ್ನಲ್ಲಿ. ಅದು ಸಾಧ್ಯವಾಗದೆ ಹೋದರೆ ಅಂಥ ಬಡ ಮಕ್ಕಳಿದ್ದರೆ ಅವರಿಗೆ ನೀವು ಏನು ಮಾಡಿರಿ, ನಿಮ್ಮ ಉಪನ್ಯಾಸಕರು ಮತ್ತು ಮ್ಯಾನೇಜ್ಮೆಂಟ್ದವರು ನಾವೆಲ್ಲ ಸೇರಿ ಅದನ್ನು ಅಮೌಂಟು ಅವ್ರದ್ದು ಹಾಕಿ ನಾವು ಫೀಸ್ ಕೊಟ್ಟು ಅವ್ರಿಗೆ ಕಲಿಸುವಂಥ ವ್ಯವಸ್ಥೆ ಮಾಡ್ತೀವಿ. ಇನ್ಸ್ಟಾಲ್ಮೆಂಟ್ ಮಾಡ್ತೀವಿ ನಾವು. ಇನ್ಸ್ಟಾಲ್ಮೆಂಟ್ ಅಂದರೆ ಈಗ ಒಮ್ಮೆ ಕೊಡೋಕ್ಕಾಗಲ್ಲ ಅಂದರೆ ವರ್ಷದಲ್ಲಿ ಎರಡು ಬಾರಿ ನಿಮಗೆ ಅವಕಾಶ ಕೊಡ್ತೀವಪ್ಪ ಅಂತ ಹೇಳ್ತೀವಿ. ಅತ್ಯಂತ ಕಡಿಮೆ, ಈಗ ಸರ್ ಹೇಳ್ದಂಗೆ ಐದು ಸಾವಿರ ರೂಪಾಯಿ ಆರ್ಟ್ಸಕ್ಕೆ ನಮ್ಮದು ಎಲ್ಲೆಲ್ಲೂ ಇಲ್ಲ. ಆರ್ಟ್ಸ್ ಎಂಟು ಹತ್ತು ಹನ್ನೆರಡು ಸಾವಿರ ರೂಪಾಯಿ ತೊಗೊಂತಾರೆ. ಐದು ಸಾವಿರದಲ್ಲಿ ನಾವು uniform with fees S C S T ಮಕ್ಕಳಿಗೆ, ಇದು ಒ ಬಿ ಸಿ ಅವರಿಗೆ ಅದು ಐದೂವರೆ ಸಾವಿರ, ಒಂದು ಐದುನೂರು ರೂಪಾಯಿ ಜಾಸ್ತಿ ಮಾಡಿರ್ತೀವಿ ಅಷ್ಟೇ. ಅದು ಅವರಿಗೆ ಕೊಡೋಕ್ಕಾಗಲ್ಲ ಅಂದರೆ ಅಷ್ಟೇ, ಅವ್ರಿಗೆ ಎಷ್ಟು ಕೊಡ್ತಾರೆ ಅಷ್ಟರೊಳಗೆ ನಾವು ಅವ್ರಿಗೆ ಅನಾನುಕೂಲತೆ ಇದ್ದರು, ಬಡವರು ಇದ್ದರು ಅಂತಂದ್ರೆ ಅದನ್ನು ನಾವು ಇದನ್ನು ಮಾಡ್ತೀವಿ.
ಯಾವ ಯಾವ ಕೋರ್ಸ್ ಅದಾವೆ ಸರ್ ಇಲ್ಲಿ?
ನಮ್ಮಲ್ಲಿರೋದು ಆರ್ಟ್ಸು ಮತ್ತು ಕಾಮರ್ಸ್. ನಮ್ಮ ಕಡೆ ನೋಡಿರಿ, ಈಗ ಇತ್ತಾಗ ಬಳ್ಳಾರಿ, ಕೊಪ್ಪಳ, ರಾಯಚೂರು, ದೇವದುರ್ಗ, ಯಾದಗಿರಿ ಈ ಕಡೆಯಿಂದ ಎಲ್ಲ ಮಕ್ಕಳು ಭಾಳಷ್ಟು ಮಕ್ಕಳು ಬರ್ತವೆ.
ನಿಮ್ಮ ಕಾಲೇಜಲ್ಲಿ ಅಡ್ಮಿಷನ್ ಆಗ್ಬೇಕಂತಂದ್ರೆ ಎಸ್ ಎಸ್ ಎಲ್ ಸಿಲಿ ಏನಾದರೂ ಇಷ್ಟೇ ಪರ್ಸೆಂಟೇಜ್ ಮಾಡ್ಬೇಕನ್ನುವಂಥದ್ದು ಏನಾದರೂ
ಸುತ್ತಮುತ್ತ ಹಳ್ಳಿಯ ಮಕ್ಕಳು ಬರ್ತವೆ. ಹಾಂ ರೀ. ನಾವು just S S L C ಒಳಗೆ ಪಾಸ್ ಆದ್ರೆ ಸಾಕು. ನಾವು ಯಾವತ್ತೂ ಪರ್ಸೆಂಟೇಜ್ ನೋಡಿ ಅಡ್ಮಿಷನ್ ತೊಗೊಂಡೇ ಇಲ್ಲ. ಬಂದವ್ರಿಗೆ ಯಾರಿಗೂ ವಾಪಸ್ ಕಳಿಸಿಲ್ಲ. ಎಲ್ಲರಿಗೂ ಅವಕಾಶ ಕೊಡ್ತೀವಿ. ಹಾಸ್ಟೆಲ್ ಸಹಾಯದ ಒಂದು ಏನಿಲ್ಲ, ಅದು ಒಂದು ನಮ್ಮ ಸಂಸ್ಥೆಯವ್ರು ಮಾಡಿಲ್ಲ, ಹಾಸ್ಟೆಲ್ದು ಏನಿಲ್ಲ.
ವಿದ್ಯಾರ್ಥಿ ವಿದ್ಯಾರ್ಥಿನಿ
ಬಟ್ ಇಲ್ಲಿ ಸುತ್ತಮುತ್ತ ಪಿ ಜಿ ಅದಾವೆ. ನಮ್ಮ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಬೇಕಾದರೆ ಅವರಿಗೆ ಇಳ್ಕೊಳ್ಳೋದಕ್ಕೆ ಅವಕಾಶ ಕೊಡ್ತಾರೆ, ರೂಮ್ಸ್ ಕೊಡ್ತಾರೆ.
ಈ ಸಂಸ್ಥೆಯಿಂದ ಮುಂದೆ ಏನಾದರೂ ಆದರೂ ವಸತಿ ಬಗ್ಗೆ ಏನಾದರೂ
ಆ ರೀತಿ ಏನಾದರೂ ಯೋಜನೆಯನ್ನ ಹಮ್ಮಿಕೊಂಡಿದ್ದೀರಾ ಸರ್ ವಸತಿಯ?
ವಿಚಾರ ಮಾಡಕತ್ತಾರೆ, ಏನೋ ಒಂದಿಷ್ಟು ಹಾಸ್ಟೆಲ್ ಮಾಡಬೇಕು ವಿದ್ಯಾರ್ಥಿಗಳಿಗೆ ಅಂಥೇಳಿ.
ವಿದ್ಯಾರ್ಥಿಗಳಿಗೆ?
ಯಾಕಂದ್ರೆ ತಮ್ಮಲ್ಲಿ ಈ ಪ್ರಶ್ನೆ ನಾವು ಯಾಕೆ ಕೇಳಿದ್ವಿ ಅಂತ ಹೇಳಿದ್ರೆ, ಈಗಾಗಲೇ ನಾವು ನಿಮ್ಮ ಕಾ ಕಾಲೇಜಿನಲ್ಲಿ ಸಾಧನೆ ಮಾಡಿದಂತಹ ವಿದ್ಯಾರ್ಥಿಗಳನ್ನ ನಾವು ಮಾತಾಡಿಸಿದಾಗ ಅವರೆಲ್ಲ ನಿಮ್ಮ ಕಾಲೇಜುಗಳಿಗೆ ಏನು ಹರಕೆ ಮಾಡ್ತಾ ಇದ್ದಾರೆ ಅಂದ್ರೆ, ಇದಿನ್ನೂ ಬೃಹತ್ವಾಗಿ ಬೆಳೀಲಿ, ಇನ್ನೂ ಸಾಕಷ್ಟು ಆ, ಬಡ ವಿದ್ಯಾರ್ಥಿಗಳಿಗೆ ಇದೊಂದು ಹೆಮ್ಮರವಾಗಿ ನಿಂತು ನೆರಳು ಕೊಡಲಿ ಅನ್ನೋ ರೀತಿಯಲ್ಲಿ ಆ ಮಕ್ಕಳು ಹೇಳಿದ್ರು.
ಹ್ಞೂ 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 ಬೆಳೀಲಿ. ಹೌದು.
ಅದಕ್ಕೆ ಮುಂದಿನ ದಿನಮಾನಗಳಲ್ಲಿ ತಮ್ಮದೇನಾದರೂ ಈ ರೀತಿಯಾದಂಥ ಯೋಜನೆಗಳಿದಾವ ಅಂತ ಕೇಳಿ.
ಇಲ್ಲ ಬೆಳೆ ಇಲ್ಲ, ಇನ್ನೂ ಸಾಕಷ್ಟು ಯೋಜನೆಗಳು, ಬೇರೆ ಬೇರೆ ಕೋರ್ಸ್ಗಳನ್ನು ತರಬೇಕು ಅಂತ ಯೋಜನೆ ಮಾಡ್ತಾಯಿದ್ದಾರೆ. ಅದಕ್ಕೆ ಮೊದಲು ಬಂದಂಥ ಹೊರಗಿನ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಮಾಡಿದ್ದಾರೆ. ನಮ್ದು ಈಗಾಗಲೇ ಹುಬ್ಬಳ್ಳಿ ಒಳಗೆ ವಿದ್ಯಾನಗರದೊಳಗೆ ರೆಡ್ಡಿ ಹಾಸ್ಟೆಲ್ ಅಂತಿದೆ, ಹಾಸ್ಟೆಲ್ ವ್ಯವಸ್ಥೆ ಮಾಡಿದ್ದಾರೆ ಅವರು. ಇಲ್ಲಿನೂ ಮಾಡಬೇಕು ಅಂತ ಹೇಳಿ ಇನ್ನೂ ಇಲ್ಲಿ ರೂಮ್ಸ್ ಕಟ್ಟಬೇಕು ಅಂತ ವಿಚಾರ ಮಾಡ್ತಾಯಿದ್ದಾರೆ, ಮುಂದೆ ಮಾಡ್ಬೋದು. ಸೊ ಇವತ್ತಿನ ಕಾರ್ಯಕ್ರಮ ಅಂತ ನಿಮ್ಗೆ ಗೊತ್ತಿದೆ, ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಸಾಂಸ್ಕೃತಿಕ ಮತ್ತು ಕ್ರೀಡಾ ಚಟುವಟಿಕೆಗಳು, ಸಂಸತ್ತಿನ ಉದ್ಘಾಟನೆ ಮತ್ತು ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಸ್ವಾಗತ ಸಮಾರಂಭ ಇದು. ಇವತ್ತಿನ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಟಿ ವಿ ಮಂಜುನಾಥ್ ಅವರು, I A S ಕ್ರೀಡರ್ದವರು, ಮುಖ್ಯ ಅರಣ್ಯ ಪ್ರಧಾನ ಸಂರಕ್ಷಕರು ತಮಿಳುನಾಡು ಕ್ರೀಡರ್ ಅವ್ರದ್ದು ಅವರು ಬಂದಿದ್ದಾರೆ. ಅಧ್ಯಕ್ಷರಾಗಿ ನಮ್ಮ ವೇಮನ ವಿದ್ಯಾವರ್ಧಕ ಸಂಘದ ಆಡಳಿತ ಮಂಡಳಿಯ ಸದಸ್ಯರಾಗಿರ್ತಕ್ಕಂಥ ಶ್ರೀ ಮಹೇಶ್ ಪಾಟೀಲ್ ಅವರು ಬಂದಿದ್ದಾರೆ. ಈ ಕಾರ್ಯಕ್ರಮದೊಳಗೆ ನಾವು ಕ್ರೀಡಾ ಸಾಂಸ್ಕೃತಿಕ ಸಂಸತ್ತಿನ ಚಟುವಟಿಕೆಗಳಿಗೆ ಉದ್ಘಾಟನೆ ನೆರವೇರಿಸಿ ಕಾರ್ಯಕ್ರಮ ಆರಂಭ ಮಾಡ್ತೀವಿ ವರ್ಷದ್ದು. ಆಮೇಲೆ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಪ್ರೀತಿಯ ಸ್ವಾಗತವನ್ನು ಕೋರಿ ಅವರಲ್ಲಿ ಬೆರೆತು ಹೋಗುವಂಥ ಒಂದು ಮನೋಭಾವ. ಸೊ ಈ ಕಾರ್ಯಕ್ರಮದ ಇವತ್ತಿನ ಉದ್ದೇಶ. ಇಲ್ಲಿ ಏನು ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಏನು ವಾರ್ಷಿಕ ಪರೀಕ್ಷೆಯಲ್ಲಿ ಕಾಲೇಜಿಗೆ ಆ ಕಲಾ ವಿಭಾಗದಲ್ಲಿ, ವಿಜ್ಞಾನ ವಿಭಾಗದಲ್ಲಿ ಪ್ರಥಮ ಸ್ಥಾನ ಪಡೆದವರಿಗೆ ಮತ್ತು ಒಬ್ಬ ಹುಡುಗ ನೂರಕ್ಕೆ ನೂರು ಅಂಕಗಳನ್ನ ಇತಿಹಾಸ ವಿಷಯದಲ್ಲಿ ಪಡೆದಿದ್ದಾನೆ, ಆ ವಿದ್ಯಾರ್ಥಿಗೆ ನಾವು ಇವತ್ತು ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಎಲ್ಲ ಉಪನ್ಯಾಸಕರು ಅವರವ್ರ ವಿಷಯದಲ್ಲಿ ವೈಯಕ್ತಿಕವಾಗಿ ಆ ವಿಷಯದಲ್ಲಿ ಅತಿ ಹೆಚ್ಚು ಪಡೆದಂಥ ವಿದ್ಯಾರ್ಥಿಗಳಿಗೆ ನಗದು ಬಹುಮಾನಗಳನ್ನು ಇಟ್ಟಿರ್ತಾರೆ, ಕ್ಯಾಶ್ ಪ್ರೈಸ್ ಇಟ್ಟಿರ್ತಾರೆ. ಆಡಳಿತ ಮಂಡಳಿಯವರು ಇಟ್ಟಿದ್ದಾರೆ. ಈ ಕಾರ್ಯಾಧ್ಯಕ್ಷರು ಕಾಲೇಜಿಗೆ ಫಸ್ಟ್ ಬಂದವರು, ಯಾವುದು ಕಾಮರ್ಸ್ ಇರಲಿ ಆರ್ಟ್ಸ್ ಇರಲಿ, ಯಾರು ಹೈಯೆಸ್ಟ್ ಮಾರ್ಕ್ಸ್ ತೊಗೊಂಡು ಕಾಲೇಜಿಗೆ ಫಸ್ಟ್ ಬರ್ತಾರೆ ಅವ್ರಿಗೆ ಐದು ಸಾವಿರ ರೂಪಾಯಿ ಇಟ್ಟಾರೆ. ಉಳಿದೆಲ್ಲ ಉಪನ್ಯಾಸಕರು ಐದುನೂರು ಸಾವಿರ ರೂಪಾಯಿ ಹಂಗೆಲ್ಲ ಇಟ್ಟಿರ್ತಾರೆ. ಸೊ ವಿದ್ಯಾರ್ಥಿಗಳಿಗೆ ಇದೇನಾಗುತ್ತೆ ಅಂದ್ರೆ ಮುಂದೆ ಓದಿ ಆ ಪ್ರೋತ್ಸಾಹದಿಂದ ಓದಿ ಆ ಪ್ರೈಸ್, ಆ ಮ ಬಹುಮಾನ ನಾವು ಪಡಿಬೇಕು ಎನ್ನುವಂಥ ಒಂದು ಮನೋಭಾವ ಅವರಲ್ಲಿ ಬರಲಿ ಅನ್ನುವಂಥ ಉದ್ದೇಶ ಇಟ್ಟುಕೊಂಡು ಈ ಕಾರ್ಯಕ್ರಮವನ್ನು ಮಾಡಿರ್ತೀವಿ. ಸಾಕಷ್ಟು ಮಕ್ಕಳಿಗೆ ಏನು ಬೇಕೋ ಎಲ್ಲ ಲೈಬ್ರರಿ ಸೌಲಭ್ಯ ಕೊಡ್ತೀವಿ. ವೈಯಕ್ತಿಕವಾಗಿ ಅವ್ರಿಗೆ ಏನು ತಿಳಿಲಿಲ್ಲ ಅಂದ್ರೆ ಹೇಳ್ತೀವಿ, ವೈಯಕ್ತಿಕ ಕಾಳಜಿ ಮಾಡ್ತೀವಿ. ಎರಡು ದಿನ ಬರಲಿಲ್ಲ ಅಂದ್ರೆ ಅವ್ರಿಗೆ ಯಾಕೆ ಬರಲಿಲ್ಲ ಅಂಥೇಳಿ ಪೇರೆಂಟ್ಸಿಗೆ ಫೋನ್ ಮಾಡಿ ನಿಮ್ಮ ಮಗ ಬರ್ತಾ ಇಲ್ಲ ಅಂತ ಹೇಳ್ತೀವಿ. ಪ್ರತಿಯೊಂದು ಟೆಸ್ಟ್ ಆದ ತಕ್ಷಣ ಟೆಸ್ಟ್ ಆಗನ ಅವ್ರ ಮಕ್ಕಳ ಫಲಿತಾಂಶ ಎಷ್ಟು ಆಯ್ತು, ಪರೀಕ್ಷೆಯಲ್ಲಿ ಫಲಿತಾಂಶ ಏನಾಯ್ತು ಅದನ್ನು ಪಾಲಕರಿಗೆ ಹೇಳ್ತೀವಿ, ಮೀಟಿಂಗ್ ಮಾಡ್ತೀವಿ, ಗಮನ ಹರಿಸ್ತೀವಿ ಎಲ್ಲದಕ್ಕೂ ವೈಯಕ್ತಿಕ ಕಾಳಜಿ ಪ್ರತಿ ಟೆಸ್ಟಿಗೂ.
ಪ್ರತಿಯೊಂದನ್ನು ಗಮನ ಹರಿಸ್ತೀವಿ.
ಯಾಕಂದ್ರೆ ಅವು ಟೆಸ್ಟ್ ಮಾರ್ಕ್ಸು ಇಂಟರ್ನಲ್ಗೆ ಆ್ಯಡ್ ಆಗೋದ್ರಿಂದ ಆ ಮಕ್ಕಳದು ಏನೈತೆ ಪ್ರೋಗ್ರೆಸ್ ಅನ್ನೋದು ಮ ತಂದೆ ತಾಯಿಗೆ ಗೊತ್ತಾಗಬೇಕಲ್ಲ, ತಂದೆ ತಾಯಿಗೆ ನಾವು ತಿಳಿಸ್ಕೊಂತ ಪ್ರಯತ್ನ ಮಾಡ್ತೀವಿ. ಆಮೇಲೆ ಮಿಡ್ ಟರ್ಮ್ ಆಗಿಂದ ಪೇರೆಂಟ್ಸ್ ಮೀಟಿಂಗ್ ಮಾಡ್ತೀವಿ, ಪಾಲಕರ ಸಭೆಯನ್ನು ಕರಿತೀವಿ, ಎರಡೂ ಎಕ್ಸಾಮ್ದು ಫಲಿತಾಂಶ ಇಡ್ತೀವಿ. ನಿಮ್ಮ ಹುಡುಗ ಹುಡುಗಿ ಇನ್ನಷ್ಟು ಓದಬೇಕು, ಹಿಂಗೆಲ್ಲ ಮಾಡಿದ್ದಾರೆ, ಹಿಂಗೈತಿ, ಹಿಂಗೆ ಅವ್ರ ರೆಗ್ಯುಲಾರಿಟಿ ಹಿಂಗದ, ಬರ್ತಾರೆ ಬರೋದಿಲ್ಲ, ತಪ್ಪಿಸ್ತಾರೆ, ಏನು ಮಾಡ್ತಾರೆ, ಅದನ್ನೆಲ್ಲ ಗಮನ ಹರಿಸಿ ವೈಯಕ್ತಿಕ ಕಾಳಜಿ ತೊಗೊಂಡು ನಾವು ಮಾಡ್ತಾ ಇರೋದ್ರಿಂದ ಅತೀ ಲೋಯೆಸ್ಟಾಗಿ ಬರೆಯೋಕೆ ಓದಕ್ಕೆ ಬರಲಾರ್ದಂಥ ಮಕ್ಕಳು ಟೆಂತ್ದಲ್ಲಿ ಅದು ಹ್ಯಾಂಗೆ ಪರ್ಸೆಂಟೇಜ್ ಆಗಿ ಹೆಂಗೆ ಪಾಸಾಗಿ ಬಂದಿರ್ತಾರೋ ಗೊತ್ತಿಲ್ಲ. ಇಲ್ಲಿ ಬಂದ ಮೇಲೆ ನಿಜವಾಗಿ ಹೇಳ್ಬೇಕಂದ್ರೆ ಅವ್ರು ಕರೆಕ್ಟಾಗಿ ಎರಡು ವರ್ಷ ಬಂದುಬಿಟ್ರೆ ಹೋಗುವಾಗ ಫಸ್ಟ್ ಕ್ಲಾಸ್ ಡಿಸ್ಟಿಂಕ್ಷನ್ ಆಗಿ ಹೋಗಿರ್ತಕ್ಕಂಥ ಉದಾಹರಣೆ ಸಾಕಷ್ಟು. ನಾಲ್ಕು ಸಾರಿ S S L C fail ಆಗಿ ಪಾಸಾಗಿ ಬಂದು ಅಡ್ಮಿಷನ್ ತೊಗೊಂಡಂಥ ಹುಡುಗ ನಮ್ಮ ಒಂದು ಕಾಲೇಜಿನ ಹುಡುಗಿ ಫಸ್ಟ್ ಬಂದು ಹೋದ್ಲು ಈ ಕಾಲೇಜಿನಲ್ಲಿ. ಹೌದು, ಆ ಥರ ನಾವು ಅವರಿಗೆ ಪ್ರತಿಯೊಬ್ಬ ಉಪನ್ಯಾಸಕರು ಟ್ರೈನಪ್ ಮಾಡ್ತೀವಿ, ವೈಯಕ್ತಿಕ ಕಾಳಜಿ ತೋರಿಸ್ತೀವಿ, ಅವ್ರಿಗೆ ಏನೆಲ್ಲ ವರ್ಕ್ ಕೊಟ್ಟಿರ್ತೀವಿ ಅದನ್ನೆಲ್ಲ ಚೆಕ್ ಮಾಡ್ತೀವಿ, ನೋಡ್ತೀವಿ. ನಮ್ಮದು ಶಾರದಾ ಪದವಿ ಪೂರ್ವ ಕಾಲೇಜ್, ಸಪ್ತಾಪುರ, ಧಾರವಾಡ. ನಾನು ಶಾರದಾ ಪದವಿ ಪೂರ್ವ ಕಾಲೇಜಿನ ಪ್ರಿನ್ಸಿಪಾಲ್ ಶ್ರೀ ಎಸ್ ಎ ಕುರಿ ಅಂತೇಳಿ ಕನ್ನಡ ಉಪನ್ಯಾಸಕನಾದ್ರು ಮತ್ತು ಪ್ರಾಚಾರ್ಯರಾಗಿ ಕಳೆದ ವರ್ಷದಿಂದ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಯಾರಾದರೂ ಬಡ ಮಕ್ಕಳಿದ್ದರೆ, ಮಧ್ಯಮ ವರ್ಗದ ಮಕ್ಕಳಿದ್ದರೆ ಅವರು ಬಂದರೆ ನಾವು ಅವ್ರಿಗೆಲ್ಲ ರೀತಿಯ ಅನುಕೂಲ ಮಾಡಿಕೊಡ್ತೀವಿ. ಇದು ನಮಗೆ ಮುಖ್ಯ ಉದ್ದೇಶ ಬಡವರಿಗೆ, ಹಿಂದುಳಿದವರಿಗೆ, ಶಿಕ್ಷಣದಿಂದ ವಂಚಿತರಾದವರು ಶಿಕ್ಷಣ ಕೊಡಬೇಕು ಎನ್ನುವಂಥ ಮಹದಾಸೆ ಸಂಸ್ಥೆಯದಾಗಿದೆ ಹೊರತಾಗಿ ಹಣ ಮಾಡುವಂಥ ಉದ್ದೇಶ ಇಲ್ಲ.